ದೇವೇಗೌಡರು ಧರ್ಮ್ ಸಿಂಗ್ ಸರ್ಕಾರದಲ್ಲಿ ನೀವು ಉಪಮುಖ್ಯಮಂತ್ರಿ ಇದ್ದಾಗ ಮರ್ಸಿಲೆಸ್ ಆಗಿ ನಿಮ್ಮನ್ನು ಹೊರಗಾಕಿದ್ದವರು. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಗಿರಿನೂ ಕಿತ್ಕೊಂಡು ಜನತಾ ಪಾರ್ಟಿ ಪ್ರಾಥಮಿಕ ಸದಸ್ಯತ್ವವನ್ನು ಕಿತ್ಕೊಂಡು ನಿಮ್ಮನ್ನು ಹೊರಗಾಕಿದ್ದವರು. ಆಗ ನಿಮ್ಮನ್ನು ಕಾಪಾಡಿದ್ಯಾರು? ಕಾಂಗ್ರೆಸ್. ಕಾಂಗ್ರೆಸ್ ನಿಮ್ಮ ಆ ಕಾಂಗ್ರೆಸ್ಗೆ ಏನು ಮಾಡಿದ್ರಿ ನೀವು? ಉದ್ದಕ್ಕೂ ಕಾಂಗ್ರೆಸ್ಗೆ ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದೀರಾ, ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದೀರಾ. ಈ ಸುರೇಶನ್ ಬೆಳೆಸ್ತವ್ರು ಯಾರು? ಬೈರತಿ ಸುರೇಶನ್. ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ನೇಹಿತ ಸರಡಗಿಯವರು MLC ನಿಂತರು. ಅವ್ರ ವಿರುದ್ಧ ಇಂಡಿಪೆಂಡೆಂಟ್ ಆಗಿ ಯಾರನ್ನ ಹಾಕಿದ್ರಿ ನೀವು? ಇದೇ ಸುರೇಶ, ಇದೇ ಸುರೇಶ, ಇದೇ ಸುರೇಶನ್ ಹಾಕಿ ಸರಡಗಿನ ಸೋಲಿಸಿದ್ರಿ. ನೀವು ಅಲ್ಪಸಂಖ್ಯಾತರ ವಿರೋಧಿ ಅಲ್ವಾ? ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ಸೋಲಿಸಿದವ್ರು ನೀವು. ನೆಕ್ಸ್ಟು ಇದೇ ಸುರೇಶ ಜಾಫರ್ ಶರೀಫ್ ಮೊಮ್ಮಗನ ಸೋಲಿಸಿಲ್ವ ಹೆಬ್ಬಾಳಲ್ಲಿ? ನೀವು ಯಾರ್ಯಾರು ಸೋಲಿಸಿಲ್ಲ ನೀವು. ಕಾಂಗ್ರೆಸ್ ನಿಮ್ಗೆ ಆಶ್ರಯ ಕೊಟ್ಟರೆ ಕಾಂಗ್ರೆಸ್ಸನ್ನೇ ಮುಗಿಸುವಂಥ ಕೆಲಸ ಮಾಡ್ತೀರ ನೀವು. ಛೇ ಛೇ, ನೆವರ್. ನಿಮಗೆ ಕೃತಜ್ಞತೆ ಏನಾದರೂ ಇದೆಯಾ? ನಿಮ್ಗೆ ಏನಾದರೂ ಕೃತಜ್ಞತೆ ಏನಾದರೂ ಇದೆಯಾ ನಿಮ್ಗೆ ಸಿದ್ದರಾಮಯ್ಯ? ಭಾಳ ದಿವಸ ನಡೆಯಲ್ಲ ಇವೆಲ್ಲ. ನೀವು ನಿಮ್ಮ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದೀರಿ. ನಿಮ್ಗೇನಾದರೂ ಇವತ್ತು ರಾಜಕಾರಣದಲ್ಲಿ ಸಮಾಜದಲ್ಲಿ ಒಂದು ಗೌರವ ಇದ್ದರೆ ಅದು ನಿಮ್ಮ ಹೆಂಡತಿ ಪಾರ್ವತಿಯವರಿಂದ. ನಾನು ಭಾಳ ಜನ ಮುಖ್ಯಮಂತ್ರಿಗಳು ಮಂತ್ರಿಗಳು ನೋಡಿದ್ದೀನಿ, ಇಂಟರ್ಫಿಯರೆನ್ಸ್ ಇಲ್ಲವೇ ಇಲ್ಲ ಪಾರ್ವತಿಯವ್ರದ್ದು ಎಲ್ಲೂ. ಪಾರ್ವತಿಯವ್ರನ್ನ ನೋಡಿರೋ ಜನನೂ ಇಲ್ಲ. ಅವರಿಂದ ನಿಮ್ಗೊಂದು ಗೌರವ ಇದೆ. ಬಟ್ ಈಗ ಅವ್ರ ಹೆಸರಲ್ಲಿ ತೊಗೊಂಡು ಅವ್ರನ್ನ ಹರಾಜಾಗ್ತಾ ಇದ್ದೀರಿ ನೀವು. ನಿಮ್ಮ ಹೆಂಡತಿ ಹೆಸರು ಇವತ್ತಿನ ದಿವಸ ಬೀದಿಗೆ ಬಂದವ್ರು ಯಾರು? ನೀವು. ಸಿದ್ದರಾಮಯ್ಯನವರು. ನಿಮ್ಮ ಯಾವ BJP JDSನವರು ನಿಮ್ಮನ್ನು ಅಪಪ್ರಚಾರ ಮಾಡ್ತಾ ಇಲ್ಲ, ಹರಾಜಾಗ್ತಾ ಇಲ್ಲ. ನೀವೇ ಹರಾಜಾಕೋತಾ ಇದ್ದೀರಾ, ನೀವೇ ಹರಾಜಾಕೋಗ್ತಾ ಇದ್ದೀರಾ. BJPಯವರೆಲ್ಲ JDSನವರು ನಿಮ್ಮ ಕುಟುಂಬದ ಬಗ್ಗೆ ಬಂದಿಲ್ಲ ಅವರು. ನಿಮ್ಮ ಕುಟುಂಬ ಸತ್ಯವಂತರು ಅಂತ ಹೇಳೋದಕ್ಕೆ ಹೋಗಿ ನೀವು ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದನ್ನು ಕೊಡ್ತೀರಾ ನೀವು? ಛೇ, never in the history of Karnataka politics. ಹಾಗಾಗಿ ದಿನೇ ದಿನೇ ತಪ್ಪುಗಳು ಮಾಡ್ತಾನೆ ಇದ್ರಿ ಸಿದ್ದರಾಮಯ್ಯ. ಇದರಿಂದ ಏನು ಒಳ್ಳೆಯದಾಗಲ್ಲ, ಇದರಿಂದ ಏನು ಒಳ್ಳೆಯದು. ಬಂಡತನ ಪ್ರದರ್ಶನ ಯಾರಿಗೂ ಒಳ್ಳೆಯದಲ್ಲ.